ನಮಸ್ಕಾರ ಎಲ್ರಿಗೂ. ಬೆಂಗಳೂರಿಂದ ಮೈಸೂರಿಗೆ ಅಕ್ಕನ ಮನೆಗೆ ಹೋಗ್ತಾ ಇದ್ದೀನಿ. ಟ್ರೈನಲ್ಲಿದ್ದೀನಿ ಈಗ. ಟ್ರೈನಲ್ಲಿದ್ದೀನಿ. ತುಂಬ ಚೆನ್ನಾಗಿತ್ತು ಟ್ರೈನ್ ಜರ್ನಿ. ಮಂಡ್ಯದ ಹತ್ರ ಆಗಲೇ ರೀಚ್ ಆಯಿತು. ನೆಕ್ಸ್ಟು ಮೈಸೂರಿಗೆ ಬಂದಾಯಿತು. ಅಲ್ಲಿ ಅಕ್ಕ ಭಾವ ಬಂದಿದ್ದರು. ಅವ್ರ ಜೊತೆ ನಾನು ಮನೆಗೆ ಹೋದೆ. ಮನೆಗೆ ಹೋಗಿ ಮಾರನೇ ದಿನ ನಾವು ಮತ್ತೆ ಬೆಳಗ್ಗೆ ವಾಕಿಂಗ್ ಹೋದ್ವಿ. ವಾಕಿಂಗ್ ಹೋಗಿ ಮತ್ತು ಮಧ್ಯಾಹ್ನ ಒಂದು ಪ್ರೋಗ್ರಾಮ್ ಇತ್ತು, ನಿಮಿಷಾಂಬಕ್ಕೆ ಹೋಗ್ಬೇಕು ಅಂತೇಳಿ ಇತ್ತು. ಬೆಳಗ್ಗೆ ಟಿಫಿನ್ನು ರೊಟ್ಟಿ, ಪಲ್ಯ, ಚಟ್ನಿ ಪುಡಿ ಸಖತ್ತಾಗಿತ್ತು. ಈ ರೆಸಿಪಿನ ನಾನು ನೆಕ್ಸ್ಟ್ ಹಾಕ್ತೀನಿ. ನಮ್ಮ ಅಕ್ಕನೇ ಮಾಡಿರೋದಿದು ರೆಸಿಪಿ, ತುಂಬ ಚೆನ್ನಾಗಿದೆ. ರೊಟ್ಟಿ ಮತ್ತು ಪಲ್ಯಗಳು ಅದೆಲ್ಲ ರೆಸಿಪಿ ನೆಕ್ಸ್ಟ್ ಹಾಕ್ ಹಾಕ್ತಾ ಹೋಗ್ತೀನಿ. nimishamba ದೇವಸ್ಥಾನಕ್ಕೆ ಹೊರಟಿದ್ದೀವಿ ಕಾರಲ್ಲಿ. nimishamba ಟೆಂಪಲ್ ಬಂತು ಹತ್ರ. ನಾನಿಲ್ಲಿ ಸೆಕೆಂಡ್ ಟೈಮ್ ಬರ್ತಾ ಇರೋದು. ನಾನು ಫಸ್ಟ್ ಒಂದು ಸಲ ಹೋಗಿದ್ದೆ, ಅದು ಬಿಟ್ಟರೆ ಇದು ನಾನು ಹೋಗೋವಂಥ ಪ್ರೋಗ್ರಾಮೇ ಇರಲಿಲ್ಲ. ಅಕಸ್ಮಾತ್ ಏನೋ ಪ್ಲ್ಯಾನ್ ಮಾಡಿದ್ವಿ, ನಾವು ಹೋಗಿದ್ದಾಯಿತು. ತುಂಬ ಚೆನ್ನಾಗಿದೆ ದೇವಸ್ಥಾನ, ಒಂಥರ ನೆಮ್ಮದಿ ಸಿಗೋವಂಥ ಸ್ಥಳ. ಇಲ್ಲಿ ಕುದುರೆಗಳಿದ್ದಾವೆ ಎರಡು, ನೋಡಿದರೆ ಎಷ್ಟು ಚೆನ್ನಾಗಿದ್ದಾವೆ. ನೆಕ್ಸ್ಟ್ ದೇವಸ್ಥಾನ ಬಂತು, ದೇವಸ್ಥಾನದ ಒಳಗೆ ಹೋಗ್ತಾ ಇದ್ದೀವಿ. nimishamba ದೇವಸ್ಥಾನದಲ್ಲಿ ನಮಗೆ ಈ ಸಲ ಎಷ್ಟೋ ಹೊತ್ತಿನ ತನಕ ಅಲ್ಲಿ ದರ್ಶನ ಮಾಡೋದಕ್ಕೆ ಅವಕಾಶ ಸಿಕ್ಕಿತ್ತು. ಯಾರು ಜನ ಜಾಸ್ತಿ ಇರಲೇ ಇಲ್ಲ. ನಾವು ಶುಕ್ರವಾರ ಅಥವಾ ಮಂಗಳವಾರ ದಿನ ಹೋಗಿರಲಿಲ್ಲ, ಬೇರೆ ದಿನ ಹೋಗಿದ್ವಲ್ಲ, ಹಾಗಾಗಿ ಭಾಳ ಚೆನ್ನಾಗಿ ಇತ್ತು ದರ್ಶನ. ಎಷ್ಟೊತ್ತಿನ ತನಕ ನಮಗೆ ಅಲ್ಲಿ ಇದ್ಕೊಂಡು ಸಮಾಧಾನವಾಗಿ ದರ್ಶನ ಮಾಡೋ ಥರ ಆಯಿತು. ಇಲ್ಲಿ ತರಕಾರಿ ಎಲ್ಲ ಮಾರ್ತಾ ಇದ್ದಾರೆ, ತುಂಬ ಚೆನ್ನಾಗಿರುತ್ತೆ ತರಕಾರಿ. ನಾವು ನೋಡಿದ್ವಿ ಅಷ್ಟೇ, ಮನೆ ಏನು ತಗೊಳಕ್ಕೆ ಹೋಗಿಲ್ಲ. ನಾನು ಆ ದೇವಿಗೆ ಬೇಡ್ಕೊಂಡಿದ್ದೆ ಬರ್ತೀನಿ ಅಂತೇಳಿ, ಆದರೆ ಅದು ಅಷ್ಟು ಬೇಗ ನನ್ನ ಕರ್ಸ್ಕೊ ಕರ್ಸ್ಕೊಳ್ಳುತ್ತೆ ಆ ದೇವತೆ ಅಂತ ನನಗೆ ಗೊತ್ತಿರಲಿಲ್ಲ. ಬೇಗನೆ ಅದು ಆ ದೇವಸ್ಥಾನಕ್ಕೆ ದರ್ಶನ ಸಿಕ್ಕಿದ್ದು, ಹೋಗಿದ್ದು ತುಂಬ ಖುಷಿಯಾಯಿತು ನನಗಂತೂ. ಅಲ್ಲಿ ಏನೋ ಒಂಥರ ಮನಸ್ಸಿಗೆ ನೆಮ್ಮದಿ ಅನಿಸುತ್ತಲ್ಲಿ. ನಾವು ಅಲ್ಲಿ ಕೂತಿದ್ವಿ, ಕೂತು ಅಲ್ಲಿ ಮತ್ತೆ ಖಾರ ಮಂಡಕ್ಕಿ ಎಲ್ಲ ತೊಗೊಂಬಂದರು. ಖಾರ ಮಂಡಕ್ಕಿ ತಿನ್ಕೊಂಡು ಆಮೇಲೆ ನದಿ ಹತ್ರ ಹೋದ್ವಿ. ನದಿ ನೋಡಿಕೊಂಡು ಮತ್ತೆ ಶ್ರೀರಂಗಪಟ್ಟಣ ರಂಗನಾಥ ದೇವಸ್ಥಾನಕ್ಕೂ ಹೋದ್ವಿ. ಅದು ನೆಕ್ಸ್ಟ್ ಬರುತ್ತೆ.
ಮತ್ತು ಕುದುರೆ ಲಾಳ ತಗೊಂಡ್ವಿ ನಾವಲ್ಲಿ. ಅದೇನೋ ಅದು ತುಂಬ ಒಳ್ಳೇದಂತ, ಅದು ನೆಗೆಟಿವ್ ಎನರ್ಜಿ ಎಲ್ಲ ಯಾರಾದ್ರೂ ಏನಾದರೂ ನೆಗೆಟಿವ್ ನೆಗೆಟಿವ್ ಯೋಚನೆ ಮಾಡ್ಕೊಂಡು ಬಂದಿರೋರ್ದು ಆ ಥರ ಏನಾದರೂ ಇತ್ತಂದರೆ ಅದು ಬಾಗ್ಲ ಹತ್ರ ಹಾಕಿದರೆ ಒಳ್ಳೆಯದು ಅಂತ ಹೇಳ್ತಾರೆ. ಅದಕ್ಕೆ ನಾನು ಒಂದು ತಗೊಂಡೆ. ಇದು ನಿಮ್ nimishamba ದೇವಸ್ಥಾನ ಹೊರಗೆ ಹೊರಗಿನ ಭಾಗ ಇದು. ನಾವು ಅಲ್ಲೇ ಸೈಡಿಗೆ ಕೂತ್ಕೊಂಡು ಖಾರ ಮಂಡಕ್ಕಿ ಎಲ್ಲ ತಿನ್ಕೊಂಡು ಆರಾಮ್ಸೆ ಕೂತಿದ್ವಿ ಸ್ವಲ್ಪ ಹೊತ್ತು. ಆಮೇಲೆ ನೆಕ್ಸ್ಟು ನದಿ ಹತ್ರ ಬಂದ್ವಿ. ಎಷ್ಟು ಚೆನ್ನಾಗಿದೆ ಮರಗಳು, ಆ ಪ್ರಕೃತಿ ತುಂಬ ಚೆನ್ನಾಗಿ ಅನಿಸುತ್ತೆ ನದಿ. ಈ ಥರ ನೋಡೋದಕ್ಕೆ ಎಷ್ಟು ಖುಷಿ ಅನಿಸುತ್ತೆ. ದೇವಸ್ಥಾನ ಗೋಪುರ, ಕುದುರೆ ಹತ್ರ ಇಲ್ಲೇ ಲಾಳ ತಗೊಂಡಿದ್ದು ನಾವು. ನೆಕ್ಸ್ಟ್ ಇದು ಶ್ರೀರಂಗಪಟ್ಟಣ. ಶ್ರೀರಂಗಪಟ್ಟಣದಲ್ಲಿ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಬಂದ್ವಿ. ಇದು ನನ್ನ ಎರಡನೇ ಸಲನೇ ಬರ್ತಾ ಇರೋದು. ಅದೆಷ್ಟು ಚೆನ್ನಾಗಿದೆ ಒಳಗೆ ಎಲ್ಲ, ಅದೇ ಹಳೇ ಇದನ್ನೇ ಮೇಂಟೈನ್ ಮಾಡಿದ್ದಾರೆ. ಅಲ್ಲಿ ಯಾವ ಥರ ಲೈಟು ಅದು ಇದು ಅಂದ್ಕೊಂಡು ಏನು ಇಲ್ಲ, ತುಂಬ ಚೆನ್ನಾಗಿದೆ ಒಳಗೆಲ್ಲ. ದೇವ್ರ ದರ್ಶನಕ್ಕೆ ಅಂತ ಹೋಗ್ತಾ ಇದ್ದೀವಿ. ಅಲ್ಲಿ ಇಲ್ಲಿ ಫೋಟೋ ತೆಗೆದುಕೊಂಡ್ವಿ. ಇಷ್ಟ ಆಗಿತ್ತು nimishamba ಮತ್ತು ರಂಗನಾಥ ಸ್ವಾಮಿ ದೇವಸ್ಥಾನ ಹೋಗಿದ್ದು. ಓಕೆ, ಬಾಯ್, ಮತ್ತೆ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ.
ಹಳೆ ಕಾಲದ್ದು.
ಹ್ಞೂ.
ಕಟ್ಲಿದೆ.